Card cancel ಕಾಸ ಈ ವಾರ ಕಾಸ ಮೇಲೆ. स्कूल के पास।
ಅದೆಲ್ಲ ನಮಗಿಲ್ಲ, ನಮಗೆ ಚೆಕ್ ಮಾಡಲ್ಲ.
ಹುಳಿಯಾರು ಹುಳಿಯಾರು ಹೋಬಳಿಯಲ್ಲಿ ಹೋಬಳಿ ಕೇಂದ್ರದಲ್ಲಿ ಇಂದು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ದು, ಈ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಮಾಡ್ತಿರೋದು. ಹತ್ತೊಂಬತ್ತು ವರ್ಗದ ರಕ್ತ ಪ- ಪರೀಕ್ಷೆಗಳು, ರಕ್ತ ಪರೀಕ್ಷೆ, ಶ್ವಾಸಕೋಶದ ಚಿಕಿತ್ಸೆಗಳು, ಆಮೇಲೆ ಎಚ್ I V test, ಈ ಥರದ್ದೆಲ್ಲ ಆ, ಚಿಕಿತ್ಸೆಗಳನ್ನ, ಸೌಲಭ್ಯಗಳನ್ನ, ಚಿಕಿತ್ಸೆಗಳನ್ನ ಮಾಡಿ ನಿಮಗೆ ರಿಪೋರ್ಟ್ ಕೊಡಲಾಗುತ್ತೆ. ಅದರಿಂದ ಈ ನೋಂದಾಯಿತ ಕಟ್ಟಡ ಕಾರ್ಮಿಕರು ಬಂದು ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಬೇಕು ಅಂತ ಈ ಮೂಲಕ ಹೇಳ್ತೀನಿ.
ಎಷ್ಟು ದಿವಸ ನಡೀತು ಮೇಡಮ್ ಕ್ಯಾಂಪ್? ಇವತ್ತೊಂದು ದಿವಸ?
ಇದು ಇವತ್ತೊಂದು ದಿವಸ. ಈ ತರ ಕ್ಯಾಂಪ್ಗಳು ಹಳ್ಳಿಗಳಲ್ಲಿ ನಾವು ಎಲ್ಲೆಲ್ಲಿ ಕಟ್ಟಡ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಆಗಿರ್ತಾರೋ ಅಲ್ಲೆಲ್ಲ ಬಂದು ನೋಂದಣಿ ಮಾಡ್ತಾರೆ, ಆರೋಗ್ಯ ತಪಾಸಣೆ ಮಾಡ್ತಾರೆ.
ಈಗ ತಾಲೂಕಲ್ಲಿ ಇದು ಎಷ್ಟನೇ ಕ್ಯಾಂಪ್ ನಡೀತಿದೆ ಮೇಡಮ್?
ಇದು ಈಗಾಗಲೇ ಜಾಸ್ತಿ ಆಗಿದೆ, ಇಪ್ಪತ್ತು ಇಪ್ಪತ್ತೈದು ಕ್ಯಾಂಪ್ ಆಗಿದೆ.
ಎಲ್ಲ ಹೋಬಳಿ ಕೌಂಟ್ರದಲ್ಲೂ?
ಇಲ್ಲ ಇಲ್ಲ, ಎಲ್ಲಿ ಆ ಕಟ್ಟಡ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಣಿ ಆಗಿದ್ರೆ ಆ ಪಾಯಿಂಟ್ಗಳನ್ನ ನಾವು ಗುರುತಿಸಿ ಅಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ.
ನೋಂದಣಿ. Okay madam, thank you.